ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಅಧ್ಯಾಯ ನೂರ ಮೂವತ್ತೊಂಬತ್ತು. ಅವಳ ತುಟಿ ಮೇಲೆ ಬೆರಳಿಟ್ಟ ಸೌರಭ್ ಬೇಡ ಅನ್ನೋ ಥರ ತಲೆ ಆಡಿಸಿ ಅವಳನ್ನು ಮತ್ತೆ ಗಟ್ಟಿಯಾಗಿ ತಪ್ಕೊಂಡ. Thanks Sweety, ನನ್ನ ಪ್ರೀತಿನ ಒಪ್ಪಿದ್ದಕ್ಕೆ. ನಿನ್ನಂತಹ ಪ್ರಾಮಾಣಿಕ ಪ್ರೀತಿ ಮಾಡೋ ಹುಡುಗಿನ ನಾನು ಹೆಂಡತಿಯಾಗಿ ಪಡೆಯೋದಕ್ಕೆ ಪುಣ್ಯ ಮಾಡಿದ್ದೆ ಅಂತ ಹೇಳ್ದ ಸೌರಭ್. ಅವನ ಕಣ್ಣೀರು ಕಾವ್ಯಾಳ ಭುಜದ ಮೇಲೆ ಬಿದ್ದಾಗ ಅವನ ಕಣ್ಣನ್ನು ತೊಡೆದು, ಅಳ್ಬೇಡಿ ಸೀನಿಯರ್, ಕೊನೆಗೂ ನನ್ನ ಪ್ರೀತಿ ನಂಗೆ ಸಿಕ್ತು ಅಂತ ಅವನ ಹಣೆಗೆ ಹಣೆ ತಾಕ್ಸಿದ್ಲು. ಮೂಗನ್ನ ಸೊರ್ ಸೊರ್ ಅಂತ ಮಾಡ್ತಾ ಇದ್ದವಳನ್ನು ನೋಡಿ ಮುದ್ದೊಕ್ಕಿ ಬಂತು ಸೌರಭ್ಗೆ. ಸ್ವೀಟಿ, ನೀನು ಮೊದಲನೇ ಬಾರಿಗೆ ನನಗೆ ಪ್ರಪೋಸ್ ಮಾಡಿದಾಗ ಇದೇ ಜಾಗದಲ್ಲೇ ನಾನು ಕೂಡ ಪ್ರಪೋಸ್ ಮಾಡಿದ್ದೀನಿ. ಆಗ ನಮ್ಮಿಬ್ಬರದ್ದು ಪ್ರೀತಿ ಪರಿಪೂರ್ಣ ಆಗಿರಲಿಲ್ಲ. ಈಗ ಆಯಿತು ಅಲ್ವಾ? ಅದೇ ಖುಷಿಗೆ ಏನು ಗಿಫ್ಟ್ ಇಲ್ವಾ ಅಂತ ಕೇಳಿದ್ರೆ, ಮನೆಗೆ ಹೋಗುವಾಗ ಏನಾದರೂ ತಗೊಳ್ತೀನಿ ಸೀನಿಯರ್ ಅಂತ ಮುದ್ದಾಗೆ ಹೇಳಿದ್ಲು ಕಾವ್ಯ. ನನಗೆ ಆ ಗಿಫ್ಟ್ ಬೇಡ, ಇದು ಬೇಕು ಅಂತ ಹೆಬ್ಬೆರಳಿನಲ್ಲಿ ಅವಳ ತುಟಿಯನ್ನು ಕೋಮಲವಾಗಿ ಸ್ಪರ್ಶಿಸ್ದ. ಮೊದಲ ಬಾರಿಗೆ ತನ್ನವನ ಮೊದಲ ಸ್ಪರ್ಶಕ್ಕೆ ಮೈಯೆಲ್ಲ ವಿದ್ಯುತ್ ಹರಿದಂತಹ ಅನುಭವ ಕಾವ್ಯಾಳಿಗೆ. ಮೈಯೆಲ್ಲ ನಡುಕ ಬಂದಂತಾಗಿ ಅವನನ್ನೇ ಗಟ್ಟಿಯಾಗಿ ಆಸರೆಗೆ ಹಿಡಿದ್ಲು. ಮೊದಲ ಚುಂಬನಕ್ಕೆ ನಾಚಿಕೆಯಿಂದಲೇ ಒಪ್ಪಿಗೆ ಕೊಟ್ಟು ತಲೆ ತಗ್ಸಿದ್ಲು. ಮುಂದೆ ಹೆಣ್ಣಿನ ಸಹಜ ನಾಚಿಕೆ ಅವಳನ್ನು ಆವರಿಸ್ತು. ಅವಳ ಮುಖವನ್ನು ತನ್ನ ಅಂಗೈನಲ್ಲಿ ಹಿಡಿದ ಸೌರಭ್, ನೀನು ಆರು ವರ್ಷದ ಹಿಂದೆ ನನಗೆ ಪ್ರಪೋಸ್ ಮಾಡಿದ ಜಾಗದಲ್ಲೇ ಅದೇ ಬೆಟ್ಟದಲ್ಲಿ ನಿನಗೆ ನಾನು ಇವತ್ತು ಪ್ರಪೋಸ್ ಮಾಡಿದ್ದೀನಿ ಸ್ವೀಟಿ. ನನ್ನ ಪ್ರಪೋಸನ್ನು ನೀನು ಒಪ್ಕೊಂಡೆ, ನಂಗೆ ತುಂಬ ಖುಷಿಯಾಗ್ತಾ ಇದೆ ಕಣೆ ಅಂತ ಕಣ್ಣಲ್ಲಿ ಕಣ್ಣಿಟ್ಟು ಹೇಳ್ದೋನು ಅವಳ ತುಟಿಗೆ ನಿಧಾನವಾಗಿ ಲಗ್ಗೆ ಇಟ್ಟಿದ್ದ. ಇಬ್ಬರಿಗೂ ಮೊದಲ ಮುತ್ತು, ಮೈಯೆಲ್ಲ ಮಿಂಚಿನ ಸಂಚಾರ ಆಗ್ತಾ ಇತ್ತು. ಅವಳಿಗೆ ಹೇಗೆ ಸ್ಪಂದಿಸಬೇಕು ಅಂತ ತಿಳಿತಾ ಇರಲಿಲ್ಲ. ಆದರೂ ತನ್ನವನ ಮೃದು ಅಧರಾಮೃತಕ್ಕೆ ತನಗೆ ಬಂದ ಹಾಗೆ ಸ್ಪಂದಿಸ್ತಾ ಇದ್ಲು. ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದೋನು ಈಗ ಅವಳ ಸೊಂಟವನ್ನು ನಿಧಾನವಾಗಿಯೇ ಬಳಸುತ್ತಾ ಜೇನನ್ನ ಹೀರುವಲ್ಲಿ ಮಗ್ನನಾಗಿದ್ದ. ಅವಳು ಕೂಡ ಅವನ ಹಿಂದಲೆಯನ್ನು ಒಂದು ಕೈಯಲ್ಲಿ ಹಿಡಿದರೆ ಮತ್ತೊಂದು ಕೈಯಲ್ಲಿ ಅವನ ಬೆನ್ನಿನ ಶರ್ಟಿನ ಭಾಗವನ್ನು ಗಟ್ಟಿಯಾಗಿ ಹಿಡಿದಿದ್ಲು. ಇಬ್ಬರಿಗೂ ನಿಮಿಷಗಳು ಕಳೆದರೂ ವಾಸ್ತವದ ಅರಿವಿಲ್ಲ. ತಮ್ಮ ಲೋಕದಲ್ಲಿ ತಾವು ವಿಹರಿಸ್ತಾ ಇದ್ರು. ಕಾವ್ಯಾಗೆ ಉಸಿರು ಗಟ್ಟೋ ಥರ ಆಗ್ತಾ ಇದೆ ಅಂತ ಅಂದಾಗ ಕೊಸರಿಸ್ಕೊಡ್ಲು. ನಿಧಾನವಾಗಿ ತನ್ನವಳ ತುಟಿಯನ್ನು ಬಿಟ್ಟು ಅವಳ ಕೊರಳ ಒಣಪಿಗೆ ಮುತ್ಕೊಟ್ಟ ಸೌರಭ್. ಈಗಂತೂ ಕಾವ್ಯ ಅವನನ್ನು ಗಟ್ಟಿಯಾಗಿ ತಪ್ಕೊಂಡು ಉಸಿರನ್ನು ಬಿಗಿ ಹಿಡಿದ್ಲು.
ಅವಳಿಗೆ ಮುತ್ತು ಕೊಟ್ಟವನು, thanks sweetie for the first memorable love kiss ಅಂತ ಅವಳನ್ನು ತಪ್ಕೊಂಡ. Thank you senior, ನಿಮ್ಮ ಲೈಫಲ್ಲಿ ನಂಗೆ ಒಂದು ಚಾನ್ಸ್ ಕೊಟ್ಟಿದ್ದಕ್ಕೆ ಅಂತ ಹೇಳಿ ಕಣ್ಣೀರು ಹಾಕಿದ್ಲು. ಅವಳ ಮುಖವನ್ನು ಮತ್ತೆ ಬೊಗಸೆಯಲ್ಲಿ ಹಿಡಿದು, ಅಳ್ಬೇಡ ಮುದ್ದು, ಇಷ್ಟು ವರ್ಷ ನೀನು ಅತ್ತಿದ್ದು ಸಾಕು, ಇನ್ಮುಂದೆ ನಿನ್ನ ಖುಷಿಗೂ ಕೂಡ ಅಳಬಾರ್ದು ಆಯಿತಾ ಅಂತ ಅವಳ ಹಣೆಗೆ ಭರವಸೆಯ ಮುತ್ತಿಟ್ಟ ಸೌರಭ್. ಅಲ್ಲೇ ಇದ್ದ ಕಲ್ಲಿನ ಬೆಂಚಿನ ಮೇಲೆ ಇಬ್ಬರು ಕೂತ್ಕೊಂಡ್ರು. ಅವನ ಭುಜದ ಮೇಲೆ ತಲೆ ಇಟ್ಟ ಕಾವ್ಯ ಅವನ ಕೈ ಬಳಸಿ ಕೂತ್ಕೊಂಡ್ಳು. ಸೀನಿಯರ್, ನಿಮಗೆ ಗೊತ್ತಾ, ಈ ರೀತಿ ನಾನು ನಿಮ್ಮ ಜೊತೆ ಈ ಥರ ಕೂರಬೇಕು ಅಂತ ತುಂಬಾ ಕನಸು ಕಟ್ಟಿದ್ದೆ ಸೀನಿಯರ್. ಕೊನೆಗೂ ನನ್ನ ಆಸೆ ಇವತ್ತಿಗೆ ಪೂರ್ತಿಯಾಯಿತು. ಆದರೆ ಒಂದು ವ್ಯತ್ಯಾಸ ಅಂದರೆ ನಾನು ನೀವು ಇಬ್ಬರು ಪ್ರೇಮಿಗಳಾಗಿ ಈ ಥರ ಕೂರಬೇಕು ಅಂತ ಅಂದ್ಕೊಂಡಿದ್ದೆ. ಈಗ ನಾವಿಬ್ಬರು ಗಂಡ ಹೆಂಡತಿಯಾಗಿ ಕೂತಿದ್ದೇವೆ ಅಂತ ಅವನ ಭುಜಕ್ಕೆ ಪುಟ್ಟ ಮುತ್ತಿಟ್ಲು. ಕಾವ್ಯಾಳನ್ನು ಮತ್ತೊಂದು ಕೈಯಿಂದ ಬಳಸಿ, ನನಗೂ ಈಗ ಈ ರೀತಿ ಅನ್ನಿಸ್ತಾ ಇದೆ ಸ್ವೀಟಿ, ಇನ್ಮುಂದೆ ಕೂಡ ನಿನ್ನ ಯಾವುದೇ ಆಸೆಗಳು ಇದ್ದರೂ ಅದನ್ನು ನಾನು ಪೂರೈಸ್ತೀನಿ ಕಣೆ, ಇದು ನಾನು ಮಾಡ್ತಾ ಇರೋ ಪ್ರಾಮಿಸ್ ಅಂತ ಅಂದ. ಸ್ವೀಟಿ, ತುಂಬ ಹೊತ್ತಾಯಿತು, ಬಾ ಹೋಗೋಣ, ನಿಂಗೆ ಮೊದಲೇ ಜ್ವರ ಬಂದಿದೆ, ಬಾ ಹೋಗೋಣ ಅಂತ ಅವಳನ್ನು ತನ್ನ ಬಾಹುಗಳಲ್ಲೇ ಎತ್ಕೊಂಡ. ಸೀನಿಯರ್, ಬೇಡ, ನನ್ನನ್ನು ಕೆಳಗಡೆ ಇಳಿಸಿ, ನಾನು ನಡ್ಕೊಂಡೇ ಬರ್ತೀನಿ ಅಂತ ಹೇಳಿದಾಗ, ನೋ ಸ್ವೀಟಿ, ನಾನು ಹೇಳಿದ್ದೀನಿ ತಾನೇ ನೀನು ನನಗೆ ಭಾರ ಆಗಲ್ಲ ಅಂತ ಅವಳ ಹಣೆಗೆ ಮತ್ತೊಮ್ಮೆ ಮುತ್ತಿಟ್ಟ. ಅವನ ಬೆವರನ್ನು ಒರೆಸ್ತಾ ಇದ್ದೋಳು ಆಗಾಗ ಸೌರಭ್ಗೆ ಮುತ್ತುಗಳನ್ನು ರವಾನಿಸಿದ್ಲು. ಅವಳು ಕೊಟ್ಟಷ್ಟು ಮುತ್ತನ್ನು ಖುಷಿಯಿಂದಲೇ ಪಡೆದುಕೊಂಡ ಸೌರಭ್. ಮನೆಗೆ ಬಂದ ಇಬ್ಬರು ಫ್ರೆಶ್ ಅಪ್ ಆಗಿ ಬಂದರು. ಬೆಡ್ರೂಮ್ಗೆ ಬಂದಾಗ ಸೌರಭ್ ಮಲಗಿದ್ದ. ಕಾವ್ಯ ಕೂಡ ಅವನ ಪಕ್ಕದಲ್ಲೇ ಅಂತರದಲ್ಲಿ ಬಂದು ಮಲಗಿದ್ಲು. ಸ್ವೀಟಿ, ಇನ್ನೂ ಈ ಅಂತರ ಬೇಕಾ ಅಂತ ಅವಳನ್ನು ಎಳೆದು ತನ್ನ ಎದೆ ಮೇಲೆ ಮಲಗಿಸ್ಕೊಂಡ. ಸೌರಭ್ನನ್ನು ತಪ್ಕೊಂಡು ಮಲಗದೋಳು ಅವನ ಎದೆ ಮೇಲೆ ತಲೆ ಇಟ್ಟು, thank you senior, ನನ್ನ ಸುಮಾರು ವರ್ಷದ ಕನಸನ್ನು ನೀವು ನನ್ಸು ಮಾಡಿದ್ದಕ್ಕೆ ಅಂತ ಅವನ ಎದೆಗೆ ಪುಟ್ಟ ಮುತ್ತಿಟ್ಲು. ಅವಳನ್ನು ಬಳಸಿ ಅವಳ ಹಣೆಗೆ ಬೆಚ್ಚನೆಯ ಮುತ್ತಿಟ್ಟು, thanks ಬೇಡ ಕಾವ್ಯ, ಇವತ್ತು ನೀನು ಕೊಟ್ಟಿದ್ದೇ ಹೆಚ್ಚಾಯಿತು, ಸದ್ಯಕ್ಕೆ ಇದೇ ಸಾಕು, ಆದಷ್ಟು ಬೇಗ ನೀನು ಹುಷಾರಾಗು, ಊಟವನ್ನೇ ಮಾಡ್ತೀನಿ ಅಂತ ಮೋಹಕವಾಗಿ ಹೇಳಿ ಅವಳನ್ನು ತಪ್ಕೊಂಡೇ ಮಲಗ್ದ ಸೌರಭ್. ಸುಮಾರು ಹೊತ್ತಾದ ನಂತರ ಅವನ ಎದೆ ಮೇಲೆ ಬಿಸಿ ಸ್ಪರ್ಶವಾದಾಗ ಕಾವ್ಯ ಅಂತ ಗಾಬರಿಯಿಂದ ಕರೆದ. ಅವನ ಎದೆ ಮೇಲೆ ಮೂಗನ್ನು ಉಜ್ಜಿ ಕಣ್ಣೀರನ್ನು ಒರೆಸಿದ್ಲು. ಯಾಕಮ್ಮ ಅಳ್ತಾ ಇದೀಯಾ ಅಂತ ಕೇಳ್ದ ಸೌರಭ್.
ಇದು ದುಃಖ ಕಳ್ತಾ ಇರೋದಲ್ಲ ಸೀನಿಯರ್, ಖುಷಿಗೆ. ಇನ್ಯಾವತ್ತೂ ನನ್ನನ್ನು ಬಿಟ್ಟು ದೂರ ಆಗಲ್ಲ ತಾನೆ ಅಂತ ಕೇಳಿದಾಗ, ಇಲ್ಲಮ್ಮ, ನಿನ್ನನ್ನು ಯಾಕೆ ನಾನು ದೂರ ಮಾಡಲಿ ಹೇಳು? ನಾನು, ನೀನು, ನಮ್ಮಮ್ಮ, ಇದಿಷ್ಟೇ ನಮ್ಮ ಪ್ರಪಂಚ ಕಣೋ. ಇನ್ಮುಂದೆ ಬರೋದಾದರೆ ನಮ್ಮ ಈ ಪುಟ್ಟ ಪ್ರಪಂಚಕ್ಕೆ ನಮ್ಮಿಬ್ಬರ ಪ್ರೀತಿಯ ಸಂಕೇತವಾಗಿ ನಮ್ಮ ಮಗು ಮಾತ್ರ ನಮ್ಮ ಪ್ರಪಂಚಕ್ಕೆ ಪ್ರವೇಶವಾಗಬೇಕೇ ಹೊರತು ಬೇರೆ ಯಾರೂ ನಮ್ಮ ನಡುವೆ ಬರಲ್ಲ ಅಂತ ಹೇಳಿ ಅವಳ ಹಣೆಗೆ ಮುತ್ತಿಟ್ಟ. ಸೀನಿಯರ್, I love you ಅಂತ ಹೇಳಿ ಮತ್ತಷ್ಟು ಅವನನ್ನು ಗಟ್ಟಿಯಾಗಿ ತಬ್ಬಿ ಮಲಗಿದ್ಲು. ಮಾಮ್, ಚಂದ್ರಪಾಲ್ ಮಾವ ಅವರ ಆಫೀಸಲ್ಲಿ ಕೆಲಸ ಕೊಡ್ತಾರೆ ಅಂತ ಅಂದ್ಕೊಂಡ್ರೆ ಯಾವುದೋ ಹುಲಿ ಬೋನಿಗೆ ನನ್ನ ಕಳಿಸಿದ್ದಾರೆ. ಡ್ಯಾಮ್, ನಂಗೆ ಬರ್ತಾ ಇರೋ ಕೋಪಕ್ಕೆ ಮಾವನ ತಲೆ ಬುರುಡೆ ಹೊಡೆದಾಕೋಷ್ಟು ಕೋಪ ಬರುತ್ತೆ. ಅವನು ಯಾರೋ ಹರ್ಷ ಅಂತೆ, ಅವನ ಅಸಿಸ್ಟೆಂಟಾಗಿ ನಾನು ಕೆಲಸ ಮಾಡಬೇಕಂತೆ, ಅದು ಅವನ ಕೈ ಕೆಳಗಡೆ. What the hell mom, ನಿಜಕ್ಕೂ ನಂಗೆ ತುಂಬ ಕೋಪ ಬರ್ತಾ ಇದೆ. ಈ ಸೌಭಾಗ್ಯಕ್ಕ ನಾನು ನೀನು ಅಷ್ಟೆಲ್ಲ ಡ್ರಾಮಾ ಮಾಡಿ ಮಾವನ ಹತ್ರ ಮಾತಾಡಿದ್ದು. ಥೂ, ಈ ಪಿ ಜಿನಲ್ಲಿ ನಂಗೆ ಇರೋಕೆ ಆಗ್ತಾ ಇಲ್ಲ ಮಾಮ್, ತುಂಬ ಅನ್ಕಂಫರ್ಟಬಲ್ ಫೀಲ್ ಮಾಡ್ತಾ ಇದ್ದೀನಿ ಹೇಳಿದ್ಲು ಚಾರ್ವಿ. ಸ್ವಲ್ಪ ದಿನ ಕಂದ, ಈಗ ನಾನು ಕೂಡ ನಿನ್ನ ಡ್ಯಾಡ್ ಜೊತೆನೇ ಇದ್ದೀನಿ, ನೀನೇ ಅರ್ಥ ಮಾಡ್ಕೊ. ಆ ನನ್ನ ಅಣ್ಣ ನಿನ್ನನ್ನು ಅನುಕಂಪದಿಂದಾದರೂ ಮನೆಗೆ ಕರ್ಕೊಂಡು ಹೋಗ್ತಾನೆ ಅಂದರೆ ಕಂಪ್ನಿ ಒಳಗಡೆ ಬರೋದಕ್ಕೆ ಬಿಡಲಿಲ್ಲ, ಇನ್ನು ಮನೆಗಂತೂ ದೂರದ ಮಾತಾಗಿದೆ. ಒಂದು ಕೆಲಸ ಮಾಡು ಕಂದ ಅಂತ ಏನೋ ಹೇಳಿದ್ಲು ರತ್ನಮಾಲ. ಸರಿ ಮಾಮ್, ನಾನು ಕೂಡ ಹಾಗೆ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು ಚಾರ್ವಿ. ಎಂದಿನಂತೆ ಸೂರ್ಯ ಎಲ್ಲರಿಗೂ ಶುಭೋದಯ ಹೇಳ್ತಾ ಬೆಳಕನ್ನು ಚೆಲ್ಲಿದ್ದ. ಇಂದಿನಿಂದ ಆಫೀಸನ್ನು ಚಂದ್ರಪಾಲ್ ನೋಡ್ಕೊಳ್ಳಿದ್ರು. ಮಗ ಮತ್ತು ಸೊಸೆ ಇಬ್ಬರು ಹನಿಮೂನ್ಗೆ ಹೋಗೋ ತಯಾರಿ ಮಾಡ್ಕೊಳ್ತಾ ಇದ್ದಾರೆ ಅಂತ ಆಫೀಸಿಗೆ ಅವರು ಇವತ್ತಿಂದ ಹೋಗೋಕೆ ರೆಡಿಯಾಗ್ತಾ ಇದ್ರು. ಬೆಳಗ್ಗೆ ದುಷ್ಯಂತ್ ಎದೆ ಮೇಲಿಂದ ತಲೆ ಎತ್ತಿದ ಧೃತಿ ತನ್ನವನ ಎದೆಗೆ ಮುತ್ತಿಟ್ಟು ಅವನೇ ಹಣೆ ಸವರಿ ಹಣೆಗೊಂದು ಮುತ್ತಿಟ್ಟು ಫ್ರೆಶಪ್ ಆಗೋಕೆ ಹೋದ್ಲು. ನಿತ್ಯಾದಿ ಕರ್ಮಗಳನ್ನು ಮುಗಿಸಿ ಸ್ನಾನ ಮಾಡಿ ರೆಡಿಯಾಗಿ ಕೆಳಗಡೆ ಹೋಗಿ ಅಜ್ಜಯ್ಯನ ಜೊತೆ ಎಲ್ರಿಗೂ ಕಾಫಿ ತಯಾರಿ ಮಾಡಿ ಅತ್ತೆ ಮಾವನ ರೂಮ್ಗೆ ಹೋಗಿ ಕೊಟ್ಟು ದುಷ್ಯಂತ್ಗೆ ಗುಡ್ ಮಾರ್ನಿಂಗ್ ಹೇಳೋಕೆ ಅಂತ ಅವಳ ರೂಮಿಗೂ ಹೊರಟ್ಲು. ಅವನ ಮುಖ ನೋಡಿದ್ರೆ ಎದ್ದೊಳ್ಸೋಕೆ ಮನ್ಸಾಗ್ತಾ ಇಲ್ಲ ಅವಳಿಗೆ. ಎಷ್ಟು ಮುದ್ದು ನನ್ನ ಗಂಡ ಅಂತ ಮನಸ್ಸಲ್ಲೇ ಅಂದ್ಕೊಂಡ್ಲು. ತುಂಬ ಹೊತ್ತು ನೋಡಬೇಡ್ವೆ ಬಂಗಾರಿ, ನಿನ್ನ ಗಂಡನಿಗೆ ದೃಷ್ಟಿ ಆಗತ್ತೆ ಅಂತ ಕಣ್ಮುಚ್ಕೊಂಡೇ ಹೇಳ್ದ ದುಷ್ಯಂತ್. ತಕ್ಷಣ ನಾಲ್ಗೆ ಹೊರತೆಗೆದು ಛೇ ಸಿಗಾಕೊಂಡೆ ಅಂತ, ರೀ ಅದು ಕಾಫಿ ಅಂತ ಅಲ್ಲೇ ಟೇಬಲ್ ಮೇಲಿಟ್ಟು ಹೋಗುವಾಗ ಅವಳ ಕೈಯನ್ನು ಎಳೆದು ತನ್ನೆದೆ ಮೇಲೆ ಮಲಗಿಸ್ಕೊಂಡು, ಮಾರ್ನಿಂಗ್ ಚಿನ್ನ ಅಂತಂದ. ರೀ ಗುಡ್ ಮಾರ್ನಿಂಗ್ ಅಂತ ಅಷ್ಟೇ ಮುದ್ದಾಗಿ ಹೇಳಿ ನಕ್ಕಿದ್ಲು ಧೃತಿ. ರೀ ಇವತ್ತು ಶಾಪಿಂಗ್ ಹೋಗ್ಬೇಕಂತ ಹೇಳಿದ್ದೆ ಅಲ್ವಾ ಅಂತ ಕೇಳಿದ ಧೃತಿಗೆ, ಗೊತ್ತಿದೆ ಚಿನ್ನ, ಇವತ್ತು ಹತ್ತು ಗಂಟೆಗೆ ಡಿಸೈನರ್ ಬರ್ತಾರೆ, ಅವರು ಬಂದು ನಿನ್ನ ಅಳತೆ ತಗೊಂಡು ಹೋದ ನಂತರ ಶಾಪಿಂಗ್ ಹೋಗೋಣ, ಆಮೇಲೆ ಎರಡು ದಿನ ಬಿಟ್ಟು ಹನಿಮೂನ್ ಅಲ್ವಾ ಅಂತ ಹೇಳಿದಾಗ ನಾಚಿಕೆಗೆ ಧೃತಿಯ ಮುಖ ರಂಗೇರ್ತು. ಬಿಡಿಪ, ನೀವು ತುಂಬ ಪೋಲಿಯಾಗಿ ಮಾತಾಡ್ತಾ ಇದ್ದೀರಾ ಅಂತ ಹೇಳಿದಾಗ ಕೆಂಪಾಗಿದ್ದ ಅವಳ ಕೆನ್ನೆಯನ್ನು ಕಚ್ಚಿ ಮತ್ತಷ್ಟು ಕೆಂಪು ಮಾಡಿದ್ದ ದುಷ್ಯಂತ್. ರೀ ಅಂತ ರಾಗ ಹೇಳ್ದಾಗ, ನೀನು ಈ ಥರ ಇದ್ದರೆ ನನ್ನ ಕಂಟ್ರೋಲ್ ತಪ್ಪುತ್ತೆ ಕಣೆ ಬಂಗಾರಿ ಅಂತ ಅವಳ ತುಟಿಯನ್ನು ಸವರ್ದ. ಥೂ ಕೊಳ್ಕ ನೀವು, ಹಲ್ಲುಜ್ಜಿಲ್ಲ, ಕಾಫಿನೂ ಕುಡ್ದಿಲ್ಲ, ಈಗಿದೆಲ್ಲ ಬೇಕಾ ಅಂತ ಅವನನ್ನು ತಳ್ಳಿ ಕೆಳಗೆ ಓಡಿದ್ಲು ಧೃತಿ. ಅವಳೋದ ನಂತರ ನಸುನಕ್ಕ ದುಷ್ಯಂತ್ ಅವಳನ್ನು ಕಂಡ್ರೆ ಆಗದೇ ಇರೋ ಹಾಗೆ ಇದ್ದೋನು ಈಗ ನನ್ನವಳೇ ನನ್ನ ಉಸಿರು ಆಗಿದ್ದಾಳೆ. ನಾನು ದ್ವೇಷ ಮಾಡುವಾಗಲೇ ನನ್ನನ್ನು ಇನ್ನಿಲ್ಲದಂತೆ ಪ್ರೀತಿಸಿದೋಳು ಈಗ ನನ್ನವಳು ಇನ್ನು ಹೇಗೆಲ್ಲ ನನ್ನನ್ನು ಪ್ರೀತಿ ಮಾಡ್ಬೋದು ಅಂತ ನೆನೆದವನ ಮನಸ್ಸು ಹಕ್ಕಿಯಂತೆ ಹಾರಾಡ್ತು. ಕಾಫಿ ಕುಡಿದು ಸ್ನಾನಕ್ಕೆ ಹೊರಟ. ಅಜ್ಜಯ್ಯನ ಜೊತೆ ತಿಂಡಿ ಮಾಡೋಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ಲು ಧೃತಿ. ಅಜ್ಜಯ್ಯ, ಇವತ್ತು ಬಿಸಿಬೇಳೆಬಾತ್ ಮಾಡೋಣ, ನೀವು ಜಾಮೂನ್ ಹಿಟ್ಟು ಕಲಸಿ, ನಾನು ಬಿಸಿಬೇಳೆಬಾತ್ ಮಾಡ್ತೀನಿ ಅಂತ ಅಂದ್ಲು. ಏನು ಕಂದ ಇವತ್ತು ಸ್ಪೆಷಲ್ ಅಂತ ಕೇಳಿದ್ರು ಅಜ್ಜಯ್ಯ. ಹಾಗೇನಿಲ್ಲ ಅಜ್ಜಯ್ಯ, ತುಂಬ ದಿನ ಆಯ್ತಲ್ಲ ಅದಕ್ಕೆ ಅಂತ ಹೇಳಿ ಬಿಸಿಬೇಳೆಬಾತನ್ನು ಮಾಡೋಕೆ ರೆಡಿ ಮಾಡಿಕೊಂಡ್ಲು. ಅಜ್ಜಯ್ಯ ಜಾಮೂನ್ ಹಿಟ್ಟನ್ನು ಕಲಸಿ ನೆನೆಸೋಕೆ ಅಂತ ಇಟ್ಟರು. ಅಷ್ಟರಲ್ಲಿ ಅಕ್ಕಿ ಬೇಳೆ ಬೇಯೋಕೆ ಇಟ್ಲು ಧೃತಿ. ಮತ್ತೊಂದು ಕಡೆ ಸಕ್ಕರೆ ಪಾಕವನ್ನು ಮಾಡ್ಕೋತಾ ಇದ್ಲು. ಬಿಸಿಬೇಳೆಬಾತ್ಗೆ ಬೇಕಾದ ಸಾಮಾನುಗಳೆಲ್ಲ ಜೋಡಿಸ್ಕೊಂಡು ಬೇಗ ಬೇಗ ಮಸಾಲೆ ಹಾಕಿ ತಯಾರಿ ಮಾಡಿ ಬೆಂದ ಅಕ್ಕಿ ಬೇಳೆ ತರಕಾರಿ ಹಾಕಿ ರುಚಿಯಾದ ಬಿಸಿಬೇಳೆಬಾತ್ ಮಾಡಿದ್ಲು. ಅಜ್ಜಯ್ಯ ಕೂಡ ಜಾಮೂನ್ ಮಾಡಿ ಕರೆದ್ರು. ಅದನ್ನು ಪಾಕಕ್ಕೆ ಹಾಕಿಟ್ಲು ಧೃತಿ. ಧೃತಿ ಧೃತಿ ಅಂತ ಜೋರಾಗಿ ದುಷ್ಯಂತ್ ಕರೆದಾಗ, ಅಜ್ಜಯ್ಯ ನಾನು ಹೋಗಿ ಅದೇನಂತ ನೋಡ್ಕೊಂಡು ಬರ್ತೀನಿ ಅಂತ ರೂಮಿಗೆ ಓಡ್ ಹೋದ್ಲು. ಏನ್ರಿ ಅಂತ ರೂಮ್ ಒಳಗಡೆ ಬಂದಾಗ ಒಂದು ಟವಲನ್ನು ಸೊಂಟಕ್ಕೆ ಕಟ್ಟಿ ಮತ್ತೊಂದು ಟವಲ್ನಿಂದ ತಲೆ ಒರೆಸ್ಕೊಳ್ತಾ ಕನ್ನಡಿಯಲ್ಲಿ ನೋಡ್ಕೋತಾ ನಿಂತಿದ್ದ ದುಷ್ಯಂತ್. ಬನ್ನಿ ಮಿಸಸ್ ದುಷ್ಯಂತ್ ಅವರೇ ಅಂತ ಅವಳನ್ನು ಟವಲ್ನಿಂದ ಕೊರಳು ಬಳಸಿ ಅವಳನ್ನು ತನ್ನೆಡೆಗೆ ಎಳ್ಕೊಂಡು ಅವಳ ಕೊರಳ ಒಣಪಿಗೆ ಮುತ್ತು ಕೊಟ್ಟ. ಗಂಡ ಸ್ನಾನಕ್ಕೆ ಹೋಗಿದ್ದಾನೆ, ಅವನಿಗೆ ಏನು ಬೇಕು ಏನು ಬೇಡ ಅಂತ ರೂಮಿಗೆ ಬಂದು ನೋಡ್ಕೋಬೇಕು ಅಂತ ಗೊತ್ತಾಗಲ್ವಾ ಮಿಸ್ಸಸ್ ಬಂಗಾರಿ ಅಂತ ಮಾದಕವಾಗಿ ಹೇಳ್ದ. ತನ್ನವನ ಮುತ್ತಿಗೆ ಕರಗ್ದೋಳು ಅವನಿಗೆ ಸ್ಪಂದಿಸೋಕೆ ಶುರು ಮಾಡಿದ್ಲು. ತಲೆ ಕೂದಲಲ್ಲಿ ಕೈ ಹಾಕಿ ಗಟ್ಟಿಯಾಗಿ ಹಿಡಿದ್ಲು. ಅವಳು ಸ್ಪಂದಿಸ್ತಾ ಇದ್ದಾಳೆ ಅಂತ ತಿಳಿದಾಗ ದುಷ್ಯಂತ್ ಕೂಡ ಅವಳ ಸೊಂಟವನ್ನು ಮತ್ತಷ್ಟು ಗಟ್ಟಿಯಾಗಿ ಹಿಡಿದು ಅಧರಗಳ ಕಡೆ ನೋಡ್ದ. ಅವಳು ಒಪ್ಪಿಗೆ ಅನ್ನೋ ಹಾಗೆ ರೆಪ್ಪೆಯನ್ನು ಬಾಗಿಸಿ ನಾಚಿದಾಗ ಅದನ್ನೇ ಒಪ್ಪಿಗೆ ಅಂತ ತಿಳಿದು ತನ್ನವಳ ಅಧರಗಳನ್ನು ಬಂಧಿಸ್ದ ದುಷ್ಯಂತ್. ಕಥೆ ಮುಂದುವರಿಯುತ್ತೆ.